ಬಿಜೆಪಿ ಚುನಾವಣಾ ಚಾಣಕ್ಯನ ರಣಕಹಳೆ ಇವತ್ತು ಆರಂಭವಾಗ್ತಾ ಇದೆ. ರಾತ್ರಿಯೇ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಅಮಿತ್ ಶಾ. ಇನ್ನು ಬೆಳಗ್ಗೆ 9 ಗಂಟೆಗೆ ಮೈತ್ರಿ ನಾಯಕರ ಜೊತೆಯಲ್ಲಿ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ. ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ನಡೆಸಲಾಗುತ್ತೆ. ಮಾಜಿ ಸಿಎಂಗಳಾದಂತಹ BS Yediyurappa, HD Kumaraswamy, BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಆರ್ ಅಶೋಕ್ ಸೇರಿದಂತೆ ಇವತ್ತು ಪ್ರಮುಖರು ಭಾಗಿಯಾಗಲಿದ್ದಾರೆ. 1.5 ಗಂಟೆಗಳ ಕಾಲ ಸಭೆಯನ್ನ ನಡೆಸಲಿದ್ದಾರೆ ಅಮಿತ್ ಶಾ ಅವರು. ಕ್ಷೇತ್ರವಾರು ಗ್ರೌಂಡ್ ರಿಪೋರ್ಟ್ ಅನ್ನ ಇವತ್ತು ಪಡೆದುಕೊಳ್ಳಲಿದ್ದಾರೆ. ಮೈತ್ರಿ ಹೊಂದಾಣಿಕೆ ಪ್ರಚಾರದ ರೂಪುರೇಷೆಯ ಬಗ್ಗೆ ಇವತ್ತು ಮೈತ್ರಿ ನಾಯಕರ ಜೊತೆಯಲ್ಲಿ ಚರ್ಚೆಯನ್ನ ನಡೆಸಲಿದ್ದಾರೆ. ಮಧ್ಯಾಹ್ನ 12 ಗಂಟೆಗೆ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಬೂತ್ ಪ್ರಮುಖರ ಸಮಾವೇಶವನ್ನ ಕೂಡ ಮಾಡಲಾಗುತ್ತೆ. ಬೆಂಗಳೂರು ಉತ್ತರ, ದಕ್ಷಿಣ, ಕೇಂದ್ರ, ಗ್ರಾಮಾಂತರ ಜೊತೆಗೆ ಚಿಕ್ಕಬಳ್ಳಾಪುರ ಕ್ಷೇತ್ರಗಳ ಸಮಾವೇಶವನ್ನ ಕೂಡ ಮಾಡಲಾಗುತ್ತೆ. ಅಸಮಾಧಾನ ಶಮನಕ್ಕೆ ಇವತ್ತು ಸಭೆಯನ್ನ ಕರೆದಿದ್ದಾರೆ. ಇನ್ನು ಮಧ್ಯಾಹ್ನ 3 ಗಂಟೆಗೆ ದಾವಣಗೆರೆ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ತುಮಕೂರು, ಶಿವಮೊಗ್ಗ ಕ್ಷೇತ್ರಗಳ ಕೋರ್ ಕಮಿಟಿ ಸಭೆಯನ್ನ ಕೂಡ ಇವತ್ತು ನಡೆಸಲಿದ್ದಾರೆ ಅಮಿತ್ ಶಾ. ಲೋಕಸಭೆಯ ಚುನಾವಣೆಯ ಹಿನ್ನೆಲೆಯಲ್ಲಿ ಸಾಕಷ್ಟು ರಣತಂತ್ರವನ್ನ ಕೂಡ ಈಗಾಗಲೇ ಮೈತ್ರಿ ಪಕ್ಷದ ನಾಯಕರು ಎಣಿತಾ ಇರುವಂತದ್ದು. ಈಗಾಗಲೇ ನಿನ್ನೆ ರಾತ್ರಿ ಅಮಿತ್ ಶಾ ಅವರು ಕೂಡ ಆಗಮಿಸಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಇವತ್ತು ಬ್ರೇಕ್ಫಾಸ್ಟ್ ಸಭೆಯನ್ನ ಕೂಡ ಕರೆಯಲಾಗಿರುವಂತದ್ದು. ಯಾವ ರೀತಿಯಾಗಿ ಕಾರ್ಯತಂತ್ರಗಳನ್ನ ರೂಪಿಸ್ಕೊಳ್ಬೇಕು, ಎಲ್ಲಿ ಅಸಮಾಧಾನಿತರಿದ್ದಾರೆ ಎಲ್ಲರನ್ನೂ ಕೂಡ ಕರೆದು ಮುಖಂಡರನ್ನ, ಕಾರ್ಯಕರ್ತರನ್ನ ಕರೆದು ಸಮಾಧಾನ ಮಾಡುವಂಥದ್ದಿರ್ಬೋದು, ಅಥವಾ ಸಂಘಟಿತರಾಗಿ ಯಾವ ರೀತಿಯಾಗಿ ಕೆಲಸವನ್ನ ಮಾಡ್ಕೊಂಡು ಹೋಗ್ಬೇಕು, ಈ ರೀತಿಯಾಗಿ ಸಲಹೆ ಸೂಚನೆಗಳನ್ನ ಕೂಡ ಇವತ್ತು ಪ್ರಮುಖರಿಗೆ ನೀಡಲಿರುವಂತದ್ದು. ಜೊತೆಗೆ ಇವತ್ತಿನ ಒಂದು ಮೀಟಿಂಗ್ ನಲ್ಲಿ ಮಾಜಿ ಸಿಎಂಗಳಾದಂತಹ BS Yediyurappa, HD Kumaraswamy, BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಆರ್ ಅಶೋಕ್ ಅವರು ಇವತ್ತು ಭಾಗಿಯಾಗಲಿರುವಂತದ್ದು. 1.5 ಗಂಟೆಗಳ ಕಾಲ ಸಭೆಯನ್ನ ಕೂಡ ಇವತ್ತು ಅಮಿತ್ ಶಾ ಅವರು ನಡೆಸಲಿದ್ದಾರೆ. ಕ್ಷೇತ್ರವಾರು ಗ್ರೌಂಡ್ ರಿಪೋರ್ಟ್ ಅನ್ನ ಕೂಡ ಪಡೆದುಕೊಳ್ತಾರೆ. ಸೊ ಇನ್ನು ಮೈತ್ರಿ ಹೊಂದಾಣಿಕೆ ಯಾವ ರೀತಿಯಾಗಿ ಸಾಗ್ತಾ ಇದೆ, ಇನ್ನು ಪ್ರಚಾರದ ರೂಪುರೇಷೆಗಳನ್ನ ಯಾವ ರೀತಿಯಾಗಿ ರೂಪಿಸ್ಕೊಳ್ಬೇಕು, ಈ ಎಲ್ಲದರ ಬಗ್ಗೆ ಇವತ್ತಿನ ಒಂದು ಸಭೆಯಲ್ಲಿ ಕೂಡ ಡಿಸ್ಕಷನ್ ಅನ್ನ ಮಾಡಲಾಗುತ್ತೆ.